ಪದ್ಧತಿ ಕೇಳಿರಿ, ಕಲಿಯುಗದ ಆಚಾರ ಕೇಳಿರಿ. ನಗು ನಗುತ್ತ ಬಂದೀತು ನಗ ನಾರಿಯರ ಕಾಲ, ನಗ ಪುರುಷರ ಕಾಲ, ಯೌವನವರ ಕಾಲ, ಸೊಕ್ಕಿನವರ ಕಾಲ, ಅಹಂಕಾರವರ ಕಾಲ. ಗಂಡನಿಲ್ಲದೆ ರಾಜಕೀ, ನೀತಿ ಇಲ್ಲದ ಹೆಣ್ಣು, ಕೋರ್ಟು ಕಚೇರಿಗಳಲ್ಲಿ ಲಾಠಿ ಬಡತ ಆಗಬೇಕು, ಬೂಟಿನ ಏಟು ಬೀಳಬೇಕು, ನೋಟಿನ ಸುರಿಮಳೆ ಆಗಬೇಕು. ಉತ್ತರದ ದಿಕ್ಕಿನಲ್ಲಿ ಹತ್ತೀತು ಬಹು ಬೇಗ, ಸತ್ತವರು ಕೊಂಡು ಬರುವಾಗ ಜಗಕ್ಕೆಲ್ಲ ಕತ್ತಲಾದೀತು ನೋಡಿರಣ್ಣ. ಈ ವರ್ಷ ಕ್ರೋಧನಾಮ ಸಂವತ್ಸರದಲ್ಲಿ ಮಳೆ ಅಥವಾ ಬೆಳೆ ಸದ್ಗುರುವಿನ ಕೃಪೆಯಿಂದ ಆನಂದ. ಮುಂಗಾರಿ ಧಾನ್ಯದ ಬೆಳೆ ಆಠಣೆ ಪೀಕು, ಹಿಂಗಾರಿ ಧಾನ್ಯದ ಬೆಳೆ ಆಠಣೆ ಪೀಕು, ಹತ್ತಿಯ ಬೆಳೆ ಬಂಗಾರ. ಪಟ್ಟಣದ ರಾಮನು ಸಿಟ್ಟೀಲೆ ಬರುತ್ತಾನೆ, ಪಟ್ಟ ಪಟ್ಟಣದ ಪಂಡಿತರಿಗುಳವಿಲ್ಲ. ಸುಟ್ಟೀತೋ ಕರ್ಮವು ನಟ್ಟೀತೋ ಧರ್ಮವು, ಮುಂದೆ ಕಟ್ಟಿಯ ಕಲ್ಲು ಕಟ್ಟಿಗೆ ಹಾಕಬೇಕಣ್ಣ. ಶ್ರೀ ಏಕ್ ಲಾಖ ಐಸಿ ಹಜಾರ್ ಚಿಠಾ ಪೈಗಂಬರ ಮೌಂದೇನ್ ಕಾಶೀಪಥೈ ಗಂಗಾಧರ ಶಿವ ಹರ ಹರ ಮಹಾದೇವ.
ಗೆಳೆಯರಿ, ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ನೋಡಲು ನಮ್ಮ naada nudi ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಚಿತ್ರದ ಮೇಲೆ ಬೆರಳಿಟ್ಟು ಆನ್ ಮಾಡಿಕೊಳ್ಳಿ.